Hello hi friends, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ, ದೇವ್ರ ನೈವೇದ್ಯಕ್ಕೆ ಕರಿಗಡಬು ಅಂತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ. ಭಾಳ ಈಜಿ ಒಳಗೆ ಮಾಡ್ಕೋತೀವಿ. ಅದಕ್ಕೆ ಹೆಂಗೆ ಮಾಡೋದು ಅಂಥೇಳಿ ಈಗ ನೋಡ್ಕೊಳ್ಳೋಣ್ರಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತೈತೆ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಈಗ ನೋಡ್ರಿ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
ಕರಿಗಡುಬು ಮಾಡ್ಬೇಕಂತ ಹೇಳಿ ದೇವ್ರ ನೈವೇದ್ಯ ಸಲುವಾಗಿ ಮಾಡತ್ತೀನಿ ನೋಡ್ರಿ. ಒಂದು ಗ್ಲಾಸ್ ಬ್ಯಾಳಿ ತೊಗೊಂಡಿನಿ. ಇವಕ್ಕನ್ನ ಸ್ವಚ್ಛಗೆ ತೊಳೆದು ಒಂದು 2 ಸೀಟಿ ಮಾಡಿಸ್ಕೋಬೇಕು ನೋಡ್ರಿ. 2 ಸೀಟಿ ಮಾಡಿಸ್ಕೊಂಡೀವಿ ಅಂದ್ರೆ ಬ್ಯಾಳಿ ಚಂದ ಕುದಿತಾವು. ಒಂದೊಂದು ನೀರು ರುಚಿ ಇರಂಗಿಲ್ಲಲ್ರಿ, ಅವು ಒಂದು ಸ್ವಲ್ಪ 4-5 ಸೀಟಿ ಮಾಡಿಸ್ಬೇಕಾಕದ. ಇವು ನಮ್ಮ ಶವಿ ನೀರು ಅದಾವ, ಅದಕ್ಕೆ ಇದರಿಂದ ಬ್ಯಾಳಿ ಸ್ವಚ್ಛಗೆ ತೊಳ್ಕೊಂಡು ಈಗ ಕುದ್ಲಿಕ್ಕೆ ಇಡ್ತೀನಿ ನೋಡ್ರಿ. ಈಗ ಒಂದು ಗ್ಲಾಸ್ ಬ್ಯಾಳಿಗೆ 2 ಗ್ಲಾಸ್ ಬ್ಯಾಳಿ ನೀರು ಹಾಕ್ತೀನಿ ನೋಡ್ರಿ. ತೊಳೆದ ಮ್ಯಾಗ 2 ಗ್ಲಾಸ್ ನೀರು ಹಾಕ್ತೀನಿ. ಒಂದು ಗ್ಲಾಸ್ ಬ್ಯಾಳಿಗೆ 2 ಗ್ಲಾಸ್ ನೀರು ಹಾಕ್ಬೇಕು ನೋಡ್ರಿ. ಒಂದು ಸ್ಪೂನ್ದಷ್ಟ ಎಣ್ಣೆ ಹಾಕ್ತೀನಿ ನೋಡ್ರಿ. ಅಂದ್ರೆ ಉಕ್ಕದು ಬರಂಗಿಲ್ಲ, ಅದ್ರ ಸಲುವಾಗಿ ಎಣ್ಣೆ ಹಾಕ. ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ ಹಾಕಬೇಕು, ಅಂದ್ರೆ ಹೂರ್ಣ ಭಾಳ ಚಂದ ಕಲರ್ ಬರ್ತೈತೆ ನೋಡ್ರಿ. ಈಗ ಗ್ಯಾಸ್ ಮ್ಯಾಗಿಟ್ಟು 3 ಸೀಟಿ ಮಾಡಿಸ್ಬೇಕ್ರಿ, ಅಂದ್ರೆ ಹಣ್ಣಾಗೆ ಚಂದ ಕುದಿತೈತಿ.
ಕಡುಬು ಮಾಡ್ಬೇಕಾದ್ರೆ 2 ಸೀಟಿ ಆದರೂ ಮಾಡ್ಕೊಂಡ್ರೆ ನಡೀತೈತೆ ರೀ, ಅದು ಸ್ವಲ್ಪ ಬಿರುಸು ಇರ್ತೈತಿ. ಹಣ್ಣಾಗೆ ಬೇಕಂದರೆ ಒಂದು 3 ಸೀಟಿ ಮಾಡಿಸ್ಕೋಬೇಕು ನೋಡ್ರಿ. ಈಗ ಬ್ಯಾಳಿ ಚಂದ ಕುದೀತಕನು ಏನದ ಹಿಟ್ಟು ನಾದ್ಕೋಬೇಕು. ಅದ್ರ ಸಲುವಾಗಿ ಹಿಟ್ಟು ನಾದ್ಕೊತೀನಿ ನೋಡ್ರಿ. ಈಗ ಹಿಟ್ಟು ನಾದಿದ್ರೆ ನೆನೀತದ ಅಂಥೇಳಿ ಹಿಟ್ಟು ನಾದ್ಕೊಳ್ಳೋಣ್ರಿ. ಈಗ ಮೊದಲು
2 ಬಟ್ಲ ಗೋಧಿ ಹಿಟ್ಟು ತೊಗೊಂಡಿನಿ ನೋಡ್ರಿ, ಅದು ಚಂದಾಗಿ ಚಾಣ್ಸ್ಕೋಬೇಕು. ಈ ಬಟ್ಲೆ 2 ಬಟ್ಲು ತೊಗೊಂಡಿನಿ. ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು ನೋಡ್ರಿ ಈಗ ಇದ್ರಾಗ. ಗಟ್ಟಿಗೆ ನಾದ್ಕೋಬೇಕು. ಕಡುಬು ಮಾಡ್ಬೇಕಾದ್ರೆ ಹಿಟ್ಟು ಮೆತ್ತಗೆ ಇರಬಾರ್ದ್ರಿ, ಅದು ಗಟ್ಟಿಗೆ ನಾದ್ಕೊಂಡ್ರೆ ಕಡುಬು ಚಲೋತ್ನಾಗೆ ಬರ್ತಾವು. ನಾದೋದಾಯ್ತು ನೋಡ್ರಿ. ಈಗ ಮ್ಯಾಗ ಮುಚ್ಚಿ ಒಂದು 10 ನಿಮಿಷ ನೆನೆಯಾಕೆ ಬಿಡ್ಬೇಕ್ರಿ ಇದನ್ನು. ಅಲ್ಲಿ ತನಕ ಹೂರ್ಣದ ರೆಡಿ ಮಾಡ್ಕೊಳ್ಳೋಣ್ರಿ.
ಬ್ಯಾಳಿ ಚಲೋತ್ನಾಗ ಕುದ್ದದ ನೋಡ್ರಿ. ಈ ಥರನೇ ಕುದಿಬೇಕು, ಅಂದ್ರೆ ಭಾಳ ಮೆತ್ತಗೆ ಹೂರ್ಣ ಭಾಳ ಚಂದಾಗಿ ಹಾಕದ್ ನೋಡ್ರಿ. ಎಷ್ಟು ಚಂದಾಗಿ ಹಣ್ಣು ಹಿಂಗೆ ಬ್ಯಾಳಿಗಳು ಒಡಿಬೇಕು ನೋಡ್ರಿ. ಎಷ್ಟು ಬ್ಯಾಳಿ ತೊಗೊಂಡಿರ್ತೀವಲ್ಲ ಅಷ್ಟು ಬೆಲ್ಲ ಹಾಕೋಬೇಕು ನೋಡ್ರಿ. ಒಂದು ಗ್ಲಾಸ್ ಬ್ಯಾಳಿ ತೊಗೊಂಡಿನಿ, ಅಷ್ಟು ಬೆಲ್ಲ ಹಾಕೊಂಡಿನಿ ನೋಡ್ರಿ. ಸಣ್ಣಗೆ ಒಡೆದು ಅದನ್ನು ಬೆಲ್ಲ ಹಾಕೋಬೇಕು. ಒಂದು 4-5 ಏಲಕ್ಕಿ ಏನದ ಸಣ್ಣಗೆ ಜಜ್ಕೊಂಡು ಹಾಕೊಂಡಿನಿ ನೋಡ್ರಿ. ಚೆಂದಾಗಿ ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಒಂದು ಬೋಗಾಣಿಗೆ ತೆಗೆದು ಗ್ಯಾಸ್ ಮ್ಯಾಗ ಕುದಿಯಕ್ಕೆ ಇಡ್ಬೇಕ್ರಿ.
ಈಗ ಒಂದು ಬೋಗಾಣಿಗೆ ಹಾಕೊಂಡು ನೋಡಿರಿ. ಇದು ಬೆಲ್ಲ ಬ್ಯಾಳಿ ಏನದ ಚೆಂದಾಗಿ ಕುದಿಬೇಕು. ಗ್ಯಾಸ್ ಮ್ಯಾಗಿಟ್ಟು ಚಲೋತ್ನಾಗ ಕುದಿಸ್ಬೇಕು ರೀ. ಅಂದ್ರೆ ಒಂದು ಸ್ವಲ್ಪ ಹೂರ್ಣ ಉಳಿದ್ರು ಏನದ ಒಂದು ದಿವ್ಸ ಇಟ್ಟರು ಕೆಡಂಗಿಲ್ಲ ನೋಡ್ರಿ, ಅಷ್ಟು ಚಲೋ ಇರ್ತೈತಿ. ಬೆಲ್ಲ ಬ್ಯಾಳಿ ಎಷ್ಟು ಚೆಂದಾಗಿ ಕುದಿತಾವೆ ಅಷ್ಟು ಚಲೋ ಹೂರ್ಣ ಆಕತ್ ನೋಡ್ರಿ. ಅದ್ರ ಸಲುವಾಗಿ ಚಲೋತ್ನಾಗ ಕುದಿಸ್ಕೋಬೇಕು ನೋಡ್ರಿ ಬೆಲ್ಲ ಹಾಕಿಂದ ಬ್ಯಾಳಿನ. ಅಂದ್ರೆ ಹೂರ್ಣ ಮಸ್ತಾಗಿ ಒಟ್ಟು ಕೆಡಂಗಿಲ್ಲ ನೋಡ್ರಿ. ಈಗ ಎಲ್ಲ ಚಂದ ಕುದ್ದದ ಬ್ಯಾಳಿ ಜೋಡಿ ಬೆಲ್ಲ. ಈಗ ಮಿಕ್ಸಿ ಮಾಡ್ಕೋತೀನಿ ನೋಡ್ರಿ. ಸ್ವಲ್ಪ ಆರದ ಮ್ಯಾಗ ಮಿಕ್ಸಿ ಮಾಡ್ಕೋಬೇಕು, ಇಲ್ಲಿದ್ರೆ ಜಾರ್ ಏನದ ಇದು ಹಾಕ ನೋಡ್ರಿ, ಬಾದ್ ಹಾಕವು. ಅದ್ರ ಸಲುವಾಗಿ ಸ್ವಲ್ಪ ಆರ್ತದಲ್ರಿ, ಆರಿದ ಮ್ಯಾಗ ಹಾಕೋಬೇಕು ನೋಡ್ರಿ. ನೋಡ್ರಿ ಹೂರ್ಣ ಎಷ್ಟು ಚಲೋ ಆಗ್ಯದ, ಭಾರಿ ಸಣ್ಣಗೆ ಅಷ್ಟು ಮಸ್ತ್ ಆಯ್ತು ನೋಡ್ರಿ ಹೂರ್ಣ. ಕಲರು ಎಷ್ಟು ಚಂದ ಬಂದದ ನೋಡ್ರಿ. ಈಗ ನೋಡ್ರಿ ಹಿಟ್ಟೆಲ್ಲ ನೆಂದದ. ಈಗ ಸಣ್ಣ ಸಣ್ಣ ಉಳ್ಳಿ ಮಾಡಿಕೊಂಡು ಸ್ವಲ್ಪ ಇದ್ರ ಮ್ಯಾಗ ಕಸ್ಕಸಿ ಹಚ್ಚಿ ಮಾಡ್ಕೊಂಡೇವು ಅಂದ್ರೆ ಅಷ್ಟು ಭಾರಿ ಹಾಕ ನೋಡ್ರಿ. ಎಲ್ಲ ಉಳ್ಳಿಗಳನ್ನು ರೆಡಿ ಮಾಡಿಕೊಂಡು ಸಣ್ಣ ಎಲ್ಲ ಏನದ ಸಣ್ಣ ಸಣ್ಣ ಉಳ್ಳಿ ಮಾಡಿ ಲಟ್ಟಿಸಿ ಇಟ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನಿಮ್ಗೆ ಯಾವ ಸೈಜ್ ಬೇಕೋ ಅಷ್ಟು ಮಾಡ್ಕೊಳ್ಳೋದ್ರಿ. ಈಗ ಕಸ್ಕಸಿ ಹಾಕೊಂಡು ನೋಡ್ರಿ, ಅದ್ರಾಗ ತಾಟ್ನಾಗ ಕಸ್ಕಸಿ ಹಾಕ್ಕೊಂಡು ಅದ್ರ ಮ್ಯಾಗ ಉಳ್ಳಿ ಇಡ್ಬೇಕು ರೀ. ಉಳ್ಳಿ ಇಟ್ಟು ಲಟ್ಸ್ಕೋಬೇಕು ನೋಡ್ರಿ. ಈಗ ಅಂದ್ರೆ ಕಸ್ಕಸಿ ಹಚ್ಚಿ ಮಾಡೋದಂತ್ರ ಭಾರಿ ಒಂದು ರುಚಿನೂ ಕೊಡ್ತೈತಿ, ಆಮೇಲೆ ಭಾಳ ಚಂದ ಅನ್ನಿಸ್ತಾವೆ ರೀ. ಕಡುಬುಗಳನ್ನು ತಿನ್ನೋ ಹೊತ್ನ್ಯಾಗ ಭಾಳ ಟೇಸ್ಟ್ ಕೊಡ್ತೈತಿ. ಅದ್ರ ಸಲುವಾಗಿ ಕಸ್ಕಸಿ ಹಚ್ಚಿ ಒಮ್ಮೆ ಮಾಡ್ಕೊಂಡು ನೋಡ್ರಿ, ಹೆಂಗೆ ಆಯ್ತೈತೆ ಹೇಳಿ ಕಮೆಂಟ್ ಮಾಡಿರಿ ನೋಡ್ರಿ. ಈ ಥರ ಕಸ್ಕಸಿ ಮ್ಯಾಗ ಉಳ್ಳಿಗಳನ್ನ ಇಡಬೇಕು. ಈ ಥರ ಹಚ್ಚಿ ಮಾಡಿ ನೋಡ್ರಿ, ಟ್ರೈ ಮಾಡಿರಿ, ಮಸ್ತ್ ಅಕ್ಕ ನೋಡ್ರಿ. ಈಗ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕಸ್ಕಸಿ ಹಚ್ಚಿದ್ದನ್ನು ಬುಡಕ್ಕೆ ಮಾಡ್ಬೇಕು ನೋಡ್ರಿ. ಮಾಡಿ ಲಟ್ಸ್ಕೋಬೇಕು ಎಲೆಯನ್ನು. ಕರಿಗಡುಬು ಮಾಡತ್ತೀನಲ್ರಿ, ಅದ್ರ ಸಲುವಾಗಿ ಪೂರಿಗತೆ ರೌಂಡಾಗಿ ಲಟ್ಸ್ಕೋತೀನಿ ನೋಡ್ರಿ. ರೌಂಡಾಗಿ ಲಟ್ಟಿಸ್ಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ರೌಂಡಾಗಿ ಲಟ್ಸ್ಕೋಬೇಕು ನೋಡ್ರಿ. ಸ್ವಲ್ಪ ಭಾಳ ತೆಳು ಮಾಡಬಾರ್ದು, ಸ್ವಲ್ಪ ದಿಪ್ಪ ಇರ್ಬೇಕು ನೋಡ್ರಿ. ತುಂಬ ಹೊತ್ನ್ಯಾಗ ತಾವೇ ಏನದ ತೆಳು ಹಾಕಾವ ಎಲೆಗಳು. ಸ್ವಲ್ಪ ದಿಪ್ಪ ಲಟ್ಸ್ಕೋಬೇಕು, ಭಾಳ ತೆಳು ಮಾಡ್ಕೋಬಾರ್ದು ನೋಡ್ರಿ. ಕಸ್ಕಸಿ ಏನದ ಬುಡಕ್ ಮಾಡಿ ಕೈ ಒಳಗೆ ಹಾಕೋಬೇಕು ನೋಡ್ರಿ. ಅದು ಅಂದ್ರೆ ಮ್ಯಾಗ ಬರ್ತೈತಿ. ಯಾವ ಥರ ಲಟ್ಸ್ತೀರಿ ಅದೇ ಥರನೇ ಕೈ ಒಳಗೆ ಹಾಕೋಬೇಕು. ಕಸ್ಕಸಿ ಏನದ ಕೈದು ಕೆಳಗೆ ಹಾಕೋಬೇಕು ನೋಡ್ರಿ. ಅದನ್ನು ಮ್ಯಾಗ ಮಾಡಿ ತುಂಬ್ಕೋಬೇಕು. ಅಂದ್ರೆ ಭಾಳ ಚಂದಾಗಿ ಕಾಣ್ತಾವೆ ನೋಡ್ರಿ. ಅಷ್ಟು ಟೇಸ್ಟ್ ಕೊಡ್ತಾವು, ಬಾಯಿಗೆ ರುಚಿ ಕೊಡ್ತಾವೆ ನೋಡ್ರಿ ಕಸ್ಕಸಿ ಹಾಕೋದಂತ್ರ.
ಕಸ್ಕಸಿ ಬುಡಕ್ಕಿದಾವೆ ನೋಡ್ರಿ. ಈಗ ಆ ಥರ ಮಾಡಿ ಹಾಕೋಬೇಕು. ಹಾಕ್ಕೊಂಡು ಹಿಂಗೆ ಹೂರಣ ಇಟ್ಕೊಂಡು ತುಂಬ್ಕೋಬೇಕ್ರಿ. ಮುರುಗಿ ಅಂತೀವಿ ನಾವು ನಮ್ಮ ಉತ್ತರ ಕರ್ನಾಟಕ ಸೈಡ. ಈ ಥರ ಮಾಡಿ ಅದನ್ನು ಫಿಲ್ಲಿಂಗ್ ಮಾಡಿ ಆಮೇಲೆ ಚಂದಾಗಿ ಮುರ್ಗಿ ಇದು ಮಾಡ್ಕೊಂಡೇವಂದ್ರೆ ಒಟ್ಟು ಬಾಯಿ ಬಿಡೋದಿಲ್ಲ ನೋಡ್ರಿ. ಅದ್ರ ಸಲುವಾಗಿ ಅದನ್ನೇನದ ಹಿಟ್ಟನ್ನು ದಂಡಿಗೆ ಒತ್ತಿ ಒತ್ತಿ ಆ ಥರ ಒಂದು ಡಿಸೈನ್ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೆ ಮುರ್ಗಿ ಅಂತೀವಿ ನೋಡ್ರಿ ಈ ಕಡೆ. ಭಾಳ ಚಂದ ಬರ್ತದೆ ರೀ ಅದ್ರ ಡಿಸೈನ. ಆಮೇಲೆ ಕಡುಬುಗಳು ಒಡೆಯುವಂಗಿಲ್ಲ, ಎಣ್ಣೆಯಾಗ ಒಟ್ಟು ಒಡೆಯೋದಿಲ್ಲ ರೀ ಅವು. ಈ ಥರ ಮಾಡ್ಕೊಂಡಿವಂದ್ರೆ ನಾವು ಕೈಲೇನೆ ಮಾಡ್ಕೋತೀವಿ ಡಿಸೈನ್ ಇದನ್ನು. ನೋಡಿರಿ, ಕಸ್ಕಸಿ ಏನದ ಕೆಳಗೈತಿ, ಈಗ ಹೂರಣ ಏನದ ಮ್ಯಾಗ ಇಡ್ತೀನಿ ನೋಡಿರಿ. ಯಾವಾಗಲೂ ಕಸ್ಕಸಿ ಕೆಳಗೆ ಮಾಡಿದೆವು ಅಂದ್ರೆ ಅದು ಮ್ಯಾಗ ಬಂದ್ಬಿಡ್ತದೆ ತಾನೇ. ನೋಡಿರಿ, ಈ ಥರ ಒತ್ತಿ ಒತ್ತಿ ಚಂದಾಗಿ ತುಂಬ್ಕೋಬೇಕು ನೋಡಿರಿ. ನಮ್ಮಲ್ಲಿ ಯಾವ್ದಾರು ಕಾರಣ ಅದೇನ್ರ ಆಯ್ತಂದ್ರೆ ಏನು ನೋಡಬಾರ್ದು ನೋಡ್ರಿ. ಎಲ್ಲರೂ ಭಾಳ ಜನಸಂಖ್ಯೆ ಎಲ್ಲ ಕೂಡಿ ಅಷ್ಟು ಚಂದಾಗಿ ಎಷ್ಟಾದರೂ ಕಡುಬುಗಳನ್ನು ಮಾಡ್ತಾರೆ ನೋಡ್ರಿ. ನೀವು ಟ್ರೈ ಮಾಡಿರಿ, ಮಸ್ತಾಗಿ ಆಕಾವು. ಈಜಿ ಒಳಗೆ ಮಾಡೋದು ನೋಡ್ರಿ. ದೇವ್ರ ನೈವೇದ್ಯಕ್ಕಂತೂ ಇದು ನಮ್ಮ ಕಡೆ ಬೇಕೇ ಬೇಕು ನೋಡ್ರಿ. ಈ ಥರ ಕಡುಬುಗಳನ್ನು ಹೆಚ್ಚು ಮಾಡ್ತಿರ್ತೀವಿ ನಾವು. ಇದೇ ಥರ ಎಲ್ಲನೂ ತುಂಬ್ಕೋಬೇಕು ನೋಡ್ರಿ. ಕಡುಬುಗಳೆಲ್ಲ ರೆಡಿ ಆಯ್ತು ನೋಡ್ರಿ. ಈಗ ಮಾಡೋದಾಯಿತು. ಈಗ ಎಣ್ಣೆ ಕಾಯ್ದದ ಗ್ಯಾಸ್ ಮ್ಯಾಗ ಇಟ್ಟಿದ್ದೆ. ಈಗ ಚಲೋತ್ನ್ಯಾಗ ಕರ್ಕೊಂಡ್ರಿ ಇವಕ್ಕರ್ನ. ಭಾಳ ಚಂದ ಉಬ್ತಾವ್ರಿ, ಭಾಳ ಭಾಳ ಮಸ್ತ್ ಆಕಾವ ನೋಡ್ರಿ. ನಾವು ಮೆತ್ತಗೆ ಬೇಕಂದ್ರೆ ಮೆತ್ತಗೆ ಮಾಡ್ಕೋಬೋದು. ಈ ಗುಳ್ಳಿಗಳು ಏನದಾವು ಸಣ್ಣಗೆ ಆಗ್ಬೇಕು ನೋಡ್ರಿ. ದೊಡ್ಡ ಗುಳ್ಳಿ ಹೋಗಿ ಸಣ್ಣಗೆ ಗುಳ್ಳಿ ಆದವು ಅಂದ್ರೆ ಉಂಗೊಯ್ದಿರ್ತಾವೆ ಕಡುಬುಗಳು. ಈಗೇನದ ಮೆತ್ತಗೆ ಬೇಕಂದ್ರೆ ಬೇಗನೆ ತಕ್ಕೋಬೋದು. ಸ್ವಲ್ಪ ಖಡಕ್ ಬೇಕನ್ನೋರು ಸ್ವಲ್ಪ ಚಲೋತ್ನ್ಯಾಗ ಜೋರಾಗಿ ಇಟ್ಟು ಬೇಯಿಸ್ಕೋಬೇಕು ನೋಡ್ರಿ, ಅಂದ್ರೆ ಖಡಕ್ಕಾಗಿ ಆಕ್ಕವು. ನಾ ಸ್ವಲ್ಪ ಖಡಕ್ಕಾಗೆ ಮಾಡ್ಕೋತೀನಿ, ಯಾಕಂದ್ರೆ ಹಲ್ಲು ಅದು ಇರ್ಲಾರ್ದವ್ರು ಸ್ವಲ್ಪ ಏನದ ಈ ಗುಳ್ಳಿಗಳು ಹೋಗಿ ಸಣ್ಣ ಗುಳ್ಳಿ ಬರ್ತಾವಲ್ರಿ, ಅವಾಗ ಉಮ್ಗೊಯ್ದಿರ್ತಾವೆ, ಅವಾಗ ತೆಗೆದು ಬಿಡ್ಬೇಕು ನೋಡ್ರಿ ಮೆತ್ತಗಿದ್ದಾಗ. ಭಾರಿ ಮಸ್ತ್ ಆಕ್ಕದ ಡಿಸೈನ್, ಅವಾಗಿಂದ ಅವಾಗೆ ಹಾಕದ್ ನೋಡ್ರಿ. ಭಾಳ ಟೈಮ್ ಏನು ಹಿಡಿಯಂಗಿಲ್ಲ, ಬೇಗನೆ ಹಾಕದ, ಏನೂ ಇದು ಇಲ್ಲ. ಹೋಳ್ಗೆ ಅದು ಮಾಡ್ಬೇಕಾದ್ರೆ ಸ್ವಲ್ಪ ಬರ್ಲಾರ್ದವ್ರಿಗೆ ಮಾಡ್ಲಿಕ್ಕೆ ಆಗಂಗಿಲ್ಲ. ಈ ಕಡುಬುಗಳನ್ನು ಅವಾಗೇ ಮಾಡ್ಕೊಬೋದು ನೋಡ್ರಿ. ಈಜಿ ಒಳಗೆ ಹೇಳ್ಕೊಟ್ಟೀನಿ, ಟ್ರೈ ಮಾಡ್ರಿ ಎಲ್ಲರೂ. ಹಬ್ಬಕ್ಕದು ಏನರ ಮಾಡ್ಕೋಬೇಕಂತ ಹೇಳಿ ಅಂದಾಗ ಈ ಥರ ಮಾಡ್ಕೊಂಡೇವು ಅಂದ್ರೆ ಬೇಗನೆನೂ ಆಕತಿ ಮತ್ತು ಮಸ್ತಾಗೆ ಆಕತ್ ನೋಡ್ರಿ. ಟೇಸ್ಟಿ ಇರುವಂಥ ಕಡುಬುಗಳು ಭಾಳ ರುಚಿ ಆಕಾವ್ರಿ ಇವು. ಕರಿಗಡುಬು ಅಂತಾರೆ, ಭಾಳ ಮಸ್ತ್ ಆಕಾವ್ ನೋಡ್ರಿ. ನೋಡ್ರಿ, ಈ ಥರ ಮಾಡಿ ತಕೊಂಬಿಡೋದು ಒಂದು ಪ್ಲೇಟಿಗೆ. ಎಣ್ಣೆ ಬಸದ ಚಲೋತ್ನಾಗ ಎಣ್ಣೆ ಇರ್ಲಾರ್ದಂಗೆ ಬಸಿಬೇಕು ನೋಡ್ರಿ. ಕಸ್ಕಸಿ ಹಚ್ಚೋದ್ರಿಂತ್ರ ಭಾಳ ಘಮ ಘಮ ಒಂಥರ ಬಾಯಾಗ ಭಾರಿ ಟೇಸ್ಟ್ ಕೊಡ್ತದೆ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ, ಕಸ್ಕಸಿ ಹಚ್ಚಿ ಮಾಡಿ ನೋಡ್ರಿ, ಅಷ್ಟು ರುಚಿಯಾಗಿರ್ತಾವೆ. ಅದ್ರ ಮ್ಯಾಗ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಕಡುಬಿನ ಮ್ಯಾಗ ಅಷ್ಟು ಏನೂ ಬೇಡ ನೋಡ್ರಿ, ಅಷ್ಟು ರುಚಿ ಅನಿಸ್ತತಿ.
ಈ ಥರ ಎಲ್ಲ ಕರಿದಿಟ್ಕೊಂಡ್ಬಿಡೋದ್ರಿ ಒಮ್ಮೆ. ಭಾಳ ಚಂದ ಉಬ್ತಾವ್ರಿ ಅವು. ಯಾವ್ದಾರ ಜಾತ್ರೆ ಅದ ಆದ್ರೆ ಅಷ್ಟು ಹತ್ತತ್ತು ಸೊಲಿಗೆ ಗಟ್ಟಲೆ ಅಂದ್ರೆ 10 ಸೊಲಿಗೆ ಅಂದರೆ 20 ಕೆಜಿ ಆಕತ್ ನೋಡ್ರಿ. ಅಲ್ಲಿ ತನಕ ಹಾಕಿನೂ ಎಲ್ಲರೂ ಕಡುಬುಗಳನ್ನು ಮಾಡ್ತಾರೆ ನೋಡ್ರಿ ನಮ್ಮ ಸೈಡ. ನೋಡ್ರಿ, ಈ ಥರ ಕಲರ್ ಬರಬೇಕು. ಈ ಥರ ಆಗಿಂದ ತಗೊಂಬಿಡೋದು ನೋಡ್ರಿ ಪ್ಲೇಟಿಗೆ. ರೆಡಿ ಆದ ನೋಡ್ರಿ ಎಲ್ಲ ಕಡುಬುಗಳು. ಈ ಥರ ಮಾಡಿ ಇಟ್ಕೊಂಡಿವಂದ್ರೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಇರ್ತದೆ ನೋಡ್ರಿ. ಮಸ್ತಾಗಿ ಆಕ್ಕವು ನೋಡ್ರಿ, ಎಷ್ಟು ಮಸ್ತಾಗಿ ಆಗ್ಯಾವು. ಕಸ್ಕಸದ ಎಷ್ಟು ಭಾರಿಯಾಗಿ ಕಾಣತ್ತ ನೋಡ್ರಿ, ಅಷ್ಟು ಟೇಸ್ಟು ಇರ್ತಾವು. ಎಲ್ಲರೂ ಕಸ್ಕಸ್ ಹಚ್ಚಿ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ. ನೋಡ್ರಿ ಎಷ್ಟು ಮಸ್ತಾಗಿ ಆಗ್ಯಾವ ನೋಡ್ರಿ. ಮಕ್ಕಳ ಡಬ್ಬಿಗೆ ಅದು ಕಟ್ಟಿ ಕಟ್ಟಿ ಕಳ್ಸಿದೇವು ಅಂದ್ರೆ ಭಾರಿ ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ. ಈ ಥರ ಮಾಡಿ ಟಿಫಿನ್ ಕಟ್ಲಿಕ್ಕೆ ಭಾರಿ ಮಸ್ತ್ ಅನಿಸ್ತದೆ ಊಟಕ್ಕೆ ಅದು. ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.